ನಾನು ಇವತ್ತು ಇವತ್ತು ಏನು ಹೇಳ್ತೇನೆ ಹೇಳೋದು ಎಲ್ಲವೂ ಸತ್ಯ, ಸತ್ಯವನ್ನು ಬಿಟ್ಟು ಬೇರೆ ಏನೂ ಹೇಳುವುದಿಲ್ಲ, ಆಯ್ತಾ? ಮತ್ತು ಒಂದು ಕ್ಲಿಯರ್ ಮಾಡ್ತೇನೆ, ನಾನು ಇನ್ನು ಮುಂದೆ ಸರ್ಕಾರದಿಂದ ಯಾವ ಹುದ್ದೆಯನ್ನು ತಗೊಳ್ಳಿಲ್ಲ. ಯಾರಾದರೂ ಹೇಳಿ ಬೇಕಾದ್ರೆ ಕಾಂಗ್ರೆಸ್ನಲ್ಲಿ ಈ ದಿನೇಶ್ ನಮ್ಮ ಮನೆ ಬಾಗಿಲಿಗೆ ಬಂದಿದ್ದ, ವಿಧಾನ ಪರಿಷತ್ ಕೇಳಿದ, ನೋ, ಒಬ್ಬರ ಹತ್ರನೂ ಹೋಗಿಲ್ಲ. ನಾನು ಒಂದೇ ಒಂದು ಸೈಟ್ ತಗೊಂಡಿಲ್ಲ. ಯಾಕೆಂದ್ರೆ ತೊಂಬತ್ತ ಏಳರಲ್ಲಿ ತುಮಕೂರಲ್ಲಿ ಮೂವತ್ತೇಳು ಸಾವಿರ ರೂಪಾಯಿ ಕೊಟ್ಟು ಒಂದು ಸೈಟ್ ತಗೊಂಡಿದ್ದೆ, ಆಯ್ತಾ? ಮೂವತ್ತೇಳು ಸಾವಿರ ರೂಪಾಯಿ. ನೋಡಿ, ವೀರೇಂದ್ರ ಪಾಟೀಲ್ ಸೆವೆಂಟಿ ಸೆವೆನ್ನಲ್ಲಿ ಇಂದಿರಾ ಗಾಂಧಿ ಎಗಿನಿಸ್ಟ್ ಕಂಟೆಸ್ಟ್ ಮಾಡಿರೋದು, ಕೊನೆಗೆ ಮುಖ್ಯಮಂತ್ರಿ ಆಗಿಲ್ವ ಅವರು? ಇದೇ ಉಗ್ರಪ್ಪನವರು, ಬಿ ಎಲ್ ಶಂಕರ್ ಎಮರ್ಜೆನ್ಸಿ ಟೈಮ್ನಲ್ಲಿ ಇಂದಿರಾ ಗಾಂಧಿ ವಿರುದ್ಧ ಕ್ಯಾಂಪೇನ್ ಮಾಡಿದವರು, ಅವರು ಎಮ್ ಎಲ್ ಸಿ ಆಗಲಿಲ್ಲ. ಆಮೇಲೆ ಇದು ಹೊಸದಾಗಿ ಏನಿದು, ಇದು ಪ್ರಸ್ತಾಪ ಆಗಿರೋದು ನಿಜ, ಇದು ಇಲ್ಲ ಅಂತ ನಾನು ಹೇಳುದಿಲ್ಲ. ಸೋನಿಯಾ ಗಾಂಧಿ ಎಗಿನಿಸ್ಟ್ ನಾನು ಬರದೇ ಇಲ್ಲ, ನಾನು ಅವರ ಪರವಾಗಿ ಬರೆದೇನೆ ವಿನ ವಿರುದ್ಧವಾಗಿ ಬರೆದಿಲ್ಲ. ನಾನು ಬರೆದಿದ್ದನ್ನು ಬೇಕಾದ್ರೆ ಈಗ ಎದುರಿಗೆ ಪ್ರೊಡ್ಯೂಸ್ ಮಾಡಬಲ್ಲೆ. ಯಾರಾದರೂ ಸೋನಿಯಾ ಗಾಂಧಿ ವಿರುದ್ಧ ನಾನು ಬರೆದಿನಿ ಅಂತ ಒಂದು ಕೂಡದೆ ನಾಳೆಯಿಂದ ನಾನು ಬರೆಯುವಣಿಗೆನೇ ನಿಲ್ಲಿಸ್ಬಿಡ್ತೇನೆ, ನಾನು ಬರೆದಿದ್ದೇನೆ ಅಂತ. ಆದರೆ ಆದರೆ ಸಿದ್ದರಾಮಯ್ಯ ಅವರ ವಿರುದ್ಧ ಬರೆದಿದ್ದೇನೆ. ಮುಂದೆ ನೋಡು, ಆದರೆ ನಿಮಗೆಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇಲ್ಲದ್ರೆ ನಾನು ತೋಟದ ಕೆಲಸ ಸ್ವಲ್ಪ ಬಾಕಿ ಇದೆ, ಗೊಬ್ಬರ ಹಾಕೋದು, ಅಲ್ಲಿ ಹೋಗಿ ಮಾಡ್ತೇನೆ ಅಂತ. ಅದಕ್ಕೆ ಮೊನ್ನೆ ಹೋಗಿ ಗೊಬ್ಬರ ಹಾಕಿ ಬಂದಿದ್ದೇನೆ. ಸೊ ನಾನು I will enjoy that. ನಾನು ಯಾವ ಹೇಳಿದೆ, ನಾನು ಇತ್ರವರೆಗೆ ಹೇಳಿದ ಎಲ್ಲವೂ ಸತ್ಯ, ಯಾರಾದರೂ ಚೆಕ್ ಮಾಡೋದು. ಇನ್ನು ಕೆಲವು ಸತ್ಯಗಳಿದೆ, ಅದು ಬೇಡ, ಅದು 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 ಅದೆಲ್ಲ ಚರ್ಚೆ ಮಾಡೋದು ಬೇಡ.